Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಹಾಗಾಗಿ ಟೆರೆಸ್ ಮೇಲೆ ಬಂದಿದ್ದೀವಿ. ಆದರೂ ಸ್ವಲ್ಪ ಸ್ವಲ್ಪ ಬೀಳ್ತಾ ಇದೆ. ಬಿಡು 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 ಮಗ ಬಿಡು, ಕಾಶು ಪ್ಲೀಸ್ ಬಿಡು. ಕಾಶ್ವಿ ಕುಕ್ಕಿ ಬಾ. ಕುಕ್ಕಿ ನೋಡಿ ಇವತ್ತು ಟೆರೆಸ್ ಮೇಲೆ ಬಂದಿದ್ದಾಳೆ. ಕುಕ್ಕಿ ಬಾ. ಸೊ ಮಳೆಗಾಲ ಟೈಮಲ್ಲಿ ಮಳೆ ಬಂದರೆ ನಮಗೆ ಏನಾಗುತ್ತೆ ಅಂದರೆ, ನಾವು ಮೈಂಡಲ್ಲಿ ಸೆಟ್ ಆಗಿರ್ತೀವಿ ಮಳೆಗಾಲ ಟೈಮಲ್ಲಿ ಮಳೆ ಬರುತ್ತಲ್ಲ ಅಂತ ಅಂದ್ಬಿಟ್ಟು. ಬಟ್ ಬೇಸಿಗೆ ಟೈಮಲ್ಲಿ ಮಳೆ ಬಂದುಬಿಟ್ರೆ ಸಖತ್ ಬೇಜಾರು, ಎಲ್ಲಿಗೂ ಹೋಗೋಕ್ಕಾಗಲ್ಲ. ನಿನ್ನೆ ಬಟ್ಟೆ ಹಾಕಿದ್ದಿದ್ದು ಬಿಸಿಲು ಮಳೆ ಬಿಸಿಲು ಮಳೆ ಅಂತ ಹಾಗೇನೆ ಉಳಿದೋಗಿದೆ. ಕಾಶ್ವಿ ನೋಡಿ ಆಟ ಆಡ್ತಿದ್ದಾಳೆ, ಅವಳು ಕೆಳಗೆ ಕರ್ಕೊಂಡು ಹೋಗ್ಬೇಕೀಗ. ಕಾಶ್ವಿ ಕಾಶ್ವಿ ಬಾ, ಹೋಗೋಣ ಬಾ ಮಗ, ಬಾ ಕೆಳಗೆ ಹೋಗೋಣ ಬಾ. ಇದು ನಮ್ಮ ಗಾಡಿ ಕಾಶ್ವಿದು, ನೀರಲ್ಲಿ ನಿಂತು ಬಿಟ್ಟಿದೆ. ಒಂಚೂರು ಬಿಸಿಲು ಬರೋ ಥರ ಇದೆ ಇವಾಗ, ನೋಡ್ತಿರ್ಬೋದು. ಕುಕ್ಕಿ ನೋಡಿ, ಕುಕ್ಕಿ ಕುಕ್ಕಿ ಏ ಕುಕ್ಕಿ. ಸ್ವಲ್ಪ ಬಿಸಿಲು ಬಂತು ಇವಾಗ, ಅಬ್ಬಾ ಸ್ವಲ್ಪ ಬಿಸಿಲು ಬಂತು ಇವಾಗ, ಸ್ವಲ್ಪ ಬಿಸಿಲು ಬಂತು, ಸಖತ್ ಖುಷಿ ಆಗ್ತಾ ಇದೆ ಬಿಸಿಲು ನೋಡಿ. ಅಬ್ಬಾ ರೋಡೆಲ್ಲ ಯಾವ ಥರ ಆಗಿದೆ ನೋಡಿ ಮಳೆಗೆ. ನೋಡಿ ಗಿಡಗಳೆಲ್ಲ ಹೇಗೆ ಬೆಳ್ಕೊಂಡ್ಬಿಟ್ಟಿದೆ ಅಂತ ಟೆರೆಸ್ ಮೇಲೆ. ಮಳೆ ಹೊಯ್ದಿದ್ದೇ ಹೊಯ್ದಿದ್ದು, ಗಿಡಗಳೆಲ್ಲ ಬೆಳ್ಕೊಂಡ್ಬಿಟ್ಟಿದೆ. ಇವತ್ತು ಊಟಕ್ಕೆ ಎಗ್ ಕರಿಯನ್ನು ಮಾಡಿದ್ದೀನಿ. ಎಗ್ ಕರಿ ಸೂಪರಾಗಿ ಬಂದಿದೆ ಇವತ್ತು, ಸ್ವಲ್ಪನೂ ಕೂಡ ಕಟ್ಟಾಗಿಲ್ಲ, ಚೆನ್ನಾಗಿ ಬಂದಿದೆ. ನೋಡಿ ಎಲ್ಲನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಇವತ್ತು, ಸ್ವಲ್ಪನೂ ಕಟ್ಟಾಗಿಲ್ಲ. ಇದು ಸ್ವಲ್ಪ ಬೆಂಡೆಕಾಯಿ ಪಲ್ಯ. ಸೊ ಇದು ಇವತ್ತಿನ ಊಟ, ಎಗ್ ಕರಿ ಹಾಗೆಯೇ ಬೆಂಡೆಕಾಯಿ ಪಲ್ಯ ಮತ್ತು ವೈಟ್ ರೈಸ್. ಕಾಶ್ವಿಗೆ ಇಡ್ಲಿ ಹಾಲು ತಿನ್ನಿಸ್ತಾ ಇದ್ದೀನಿ. ಇಡ್ಲಿ ಹಾಲು ಕೊಟ್ಬಿಟ್ರೆ ಅವಳು ತಿನ್ಕೊಂಡ್ಬಿಡ್ತಾಳೆ.
ಇಷ್ಟು ದಿನ ಅವಳು ಟಿವಿಯನ್ನು ನೋಡ್ತಾ ಇರಲಿಲ್ಲ, ಬಟ್ ಇವಾಗ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಹಾಗಾಗಿ ಟಿವಿಯನ್ನು ಹಚ್ಕೊಟ್ಟಿದ್ದೀನಿ. ಹಾಗೆಯೇ ತಿನ್ನೋಕ್ಕೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ಬೇಕಿತ್ತು, ಅದಕ್ಕೆ ಒಂದು ರೌಂಡು ಹೊರಗೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ ಇವಾಗ. ಕಾಶ್ವಿ, ಏನು ಮಾಡ್ತಿದ್ದೀರಾ? ಕಾಶ್ವಿ ಮಗಳು, ಬಾಳೆಹಣ್ಣು ತೆಗಿತಿದ್ಯಾ? ಓಯ್ ಕಾಶ್ವಿ. ಕಾಶ್ವಿ ಫಸ್ಟ್ ಟೈಮ್ ಒಬ್ಬಳೇ ಹಿಂದ್ಗಡೆ ಹೋಗಿ ಕೂತ್ಕೊಂಡಿದ್ದಾಳೆ. ಹಾಗಾಗಿ ನಾನು ಈ ಥರ ಕೂತ್ಕೊಂಡು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಹೇಯ್ ಕಾಶು, ಓಯ್. ಆಡ್ತಾ ಇದೆ ತಗೊಂಡು. ಕಾಶ್ವಿ, ಏನು ಮಾಡ್ತಿದ್ಯಾ? ಕಾಶ್ವಿ ಎಲ್ಲಾಯ್ತು? ಓ, <laughs> ಏನ್ ತಗೊಂತಿದ್ದಾಳೆ ಕಾಶ್ವಿ ಒಬ್ಳೆ? ಓಯ್. ಹಾಗೆಯೇ ಮಲ್ಲಿಕ ಮಾವಿನ ಹಣ್ಣು ತುಂಬ ಚೆನ್ನಾಗಿತ್ತು, ತೊಗೊಂಡ್ಬಂದ್ವಿ. ಇದನ್ನು ನ್ಯಾಚುರಲ್ ಆಗಿ ಅವರು ಹಣ್ಣು ಮಾಡ್ತಾರಂತೆ, ಕೆಮಿಕಲ್ ಏನು ಸ್ಪ್ರೇ ಮಾಡಲ್ಲ ಅಂದರು. ಅದಕ್ಕೆ 2 kg ತೊಗೊಬಂದ್ವಿ. ಬಟ್ ತುಂಬ ಚೆನ್ನಾಗಿತ್ತು, ಸ್ವೀಟಾಗಿ ಇತ್ತು. ಇದು ಆ್ಯಕ್ಚುಲಿ ತಲೆಗೆ ಇದು ಮಾಡೋದು, ಮಸಾಜ್ ಮಾಡೋದು. ಬಟ್ ಒಂದ್ಸಲ ಕಾಶ್ವಿ ಕಾಲಿಗೆ ನೋಡೋಣ ಅಂತ ಮಾಡಿದೆ, ಬಟ್ ಅವಳು ಬಿಡ್ತಿ ಕೇಳ್ತಾನೆ ಇಲ್ಲ, ಮಾಡು ಮಾಡು ಅಂತ ಇದ್ದಾಳೆ. ಅದಕ್ಕೆ ಮಾಡ್ತಾ ಇದ್ದೀನಿ. ರಿಲ್ಯಾಕ್ಸ್ ಆಗ್ತಿದೆ ಅನ್ಸುತ್ತೆ ಅವಳಿಗೆ, ನಿದ್ರೆ ಬಂದಂಗಾಗಿದೆ ನೋಡಿ. ಟಿಂಗ್ ಟಿಂಗ್. ಕಾಶು, ನಿದ್ದೆ ಬಂತ ಮಗ? ವಾವ್ ವಾವ್, ಕಾಶ್ವಿ ನಿದ್ದೆ ಬಂತು. ಕಾಶ್ವಿ ನಿದ್ದೆನೇ ಬರ್ತಾ ಇದೆ. ಸಾಕಾ? ನಿದ್ದೆ ಬರ್ತಾ ಇದೆ ನೋಡಿ. ಚೆನ್ನಾಗಿದೆ, ಮಕ್ಕಳಿಗೆ ಚೆನ್ನಾಗಿ ನಿದ್ದೆ ಬರುತ್ತೆ ನೋಡಿ. ತೋರಿಸ್ತೀನಿ ಇವಾಗ ಬೇಗ ನೋಡಿ, ಮುಳ್ಳು ಮುಳ್ಳು ಥರ ಇದೆ, ಈ ಥರ ಇರುತ್ತೆ. ಹಾಗೆಯೇ ಒಂದು ಹೋಮ್ ರೆಮಿಡಿಯನ್ನು ಮಾಡ್ತಾ ಇದ್ದೀನಿ. ಚಿಕ್ಕ ಮಕ್ಕಳಿಗೆ ತುಂಬ ಒಳ್ಳೆಯದು. ಸ್ಟಾರ್ಟಿಂಗಲ್ಲೇ ಥಂಡಿ ಆದಾಗ ಮತ್ತು ಕೆಮ್ಮು ಸ್ಟಾರ್ಟ್ ಆದಾಗ ಇದನ್ನು ಕೊಟ್ಟರೆ ಬೇಗ ವಾಸಿಯಾಗುತ್ತೆ. ದಿನದಲ್ಲಿ 2 ಅಥವಾ 3 ಟೈಮ್ ಕೊಡಬೇಕು, ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ. ಒಂದು ವೀಳ್ಯದೆಲೆಯನ್ನು ತೊಗೊಂಡಿದ್ದೀನಿ. ಹಾಗೆಯೇ ಒಂದು 2-3 ದೊಡ್ಡ ಪತ್ರೆಯನ್ನು ತೊಗೋಬೇಕು. ನನ್ನ ಹತ್ರ ಎರಡೇ ಇದೆ, ಹಾಗಾಗಿ ಎರಡನ್ನು ಹಾಕ್ತಾ ಇದ್ದೀನಿ. 4ರಿಂದ 5 ಆಗುವಷ್ಟು ತುಳಸಿ ದಳಗಳನ್ನು ಹಾಕ್ಕೊಂಡಿದ್ದೀನಿ. ಸೊ ಇದನ್ನು 2ರಿಂದ 3 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ನಂತರ ಸ್ಟೌವನ್ನು ಆಫ್ ಮಾಡಿ ಅದರ ರಸವನ್ನು ಹಿಂಡಿಬಿಟ್ಟು ಮಕ್ಕಳಿಗೆ ಹಾಕಿಬಿಟ್ರೆ ಸ್ಪೂನಲ್ಲಿ ತುಂಬ ಚೆನ್ನಾಗಿ ಬೇಗ ವಾಸಿಯಾಗತ್ತೆ. ನಾನು ಕಾಶ್ವಿಗೆ ಸ್ಟಾರ್ಟಿಂಗಲ್ಲೇ ಕೊಡ್ತೀನಿ, ಅಂದರೆ ಕೆಮ್ಮು ಸ್ಟಾರ್ಟ್ ಆದಾಗ ಮತ್ತು ಥಂಡಿ ಸ್ಟಾರ್ಟ್ ಆದಾಗ. ಜಾಸ್ತಿ ಆದಮೇಲೆ ಅಷ್ಟು ಬೇಗ ವರ್ಕ್ ಆಗಲ್ಲ. ಹಾಗೆಯೇ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.